ಜನತಾ ಪರಿವಾರ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ದಲಿತ ಚಳವಳಿ ಬಹಳ ಮುಖ್ಯ ಪಾತ್ರ ವಹಿಸಿದೆ. ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಬಹುತೇಕರು ಅಂದಿನ ಆ ದಲಿತ ಹೋರಾಟದಿಂದ ಬಂದಿರತಕ್ಕಂಥ ಹೋರಾಟದ ಮುಖಂಡರಾಗಿ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಾಮಕೃಷ್ಣ ಹೆಗ್ಗಡೆ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಈ ರಾಜ್ಯದಲ್ಲಿರ್ತಕ್ಕಂಥ ಜಾತಿವಾದಿಗಳು, ಭೂಮಾಲೀಕರು ಮತ್ತು ಕೋಮುವಾದಿಗಳ ದೌರ್ಜನ್ಯ ಹಳ್ಳಿ ಹಳ್ಳಿಯಲ್ಲಿ ಪ್ರಾರಂಭ ಆಯಿತು. ಅದಕ್ಕೆ ಬಹಳ ದೊಡ್ಡ ತಿರುವು ಕೊಟ್ಟಂತ ಪ್ರಕರಣ ಬೆಂಡಿಗೇರಿ ಮಲ ಪ್ರಕರಣ. ಆ ಬೆಂಡಿಗೇರಿ ಮಲ ಪ್ರಕರಣ ಅತಿ ಅಮಾನುಷವಾದಂಥ ಪ್ರಕರಣದ ಚರ್ಚೆ ವಿಧಾನಸೌಧದಲ್ಲಾಯಿತು. ದಲಿತ ಚಳವಳಿಯ ಹೋರಾಟಗಳು ನಿತ್ಯ ನಿರಂತರ ಇಡೀ ರಾಜ್ಯದಾದ್ಯಂತ ಆಯಿತು. ಅದರಲ್ಲಿ
ನಿರಾಶ್ರಿತರ ಕೇಂದ್ರ ಮಾಡುವಂಥದ್ದು, ಅವರಿಗೆ ಪುನರ್ವಸತಿ ಕೇಂದ್ರ ಮಾಡುವಂಥದ್ದು, ನಿರುದ್ಯೋಗ ನಿವಾರಣೆ ಕೇಂದ್ರ ಮಾಡಿ ಅವ್ರನ್ನ ಹಾಕೋದಲ್ಲಿ ನಿರ್ದೇಶನ ಇದೆ ಅವರಿಗೆ. ಏನು ಹಿಂದುಳಿದ ಆಯೋಗಗಳಿದೆಯಲ್ಲ, ಅದೇ ರೀತಿ ಪರಿಶಿಷ್ಟ ಜಾತಿಯವರ ಶಾಶ್ವತ ಆಯೋಗ ಮಾಡಬೇಕು ಅಂತ. ಅದನ್ನು ಕೈಗೆತ್ಕೊಂಡು ಶಾಶ್ವತ ಆಯೋಗ ಸಿದ್ದರಾಮಯ್ಯನವ್ರು ಮಾಡಿಲ್ಲ. ಅದು ಸಂವಿಧಾನದ ಆದೇಶ. ಅದು ಸಂವಿಧಾನಕ್ಕೆ ಎಲ್ಲಿ ಗೌರವ ಕೊಡ್ತಾ ಇದ್ದಾರೆ ಇವರು? ಈ ತರದ ಅನೇಕ ತೊಂದರೆಗಳನ್ನ ತೊಡಕುಗಳನ್ನ ಮಾಡೋದು ಅಷ್ಟೇನೆ. ಕೊನೆಯದಾಗಿ ಅತ್ಯಂತ ಮುಖ್ಯವಾಗಿ ನಾನು ಹೇಳಕ್ ಇಚ್ಛೆ ಪಡೋದು ಅಂತಂದ್ರೆ, ಎಲ್ಲ ಸಂಪ್ರದಾಯ ಇತ್ತು, ಒಂದು ಪರಂಪರೆ ಇತ್ತು. ಹೋರಾಟ ಯಾರು ಮಾಡ್ತಾ ಇದ್ದಾರೆ, ಕಳಕಳಿ ಯಾರಿದ್ದಾರೆ, ಸೀನಿಯರ್ಗಳು ಹೋರಾಟಗಳು ಯಾರಿದ್ದಾರೆ, ದಲಿತ ಸಮಾಜದ ಬಗ್ಗೆ ತಿಳುವಳಿಕೆ ಇರೋರು ಯಾರಿದ್ದಾರೆ, ಅವ್ರನ್ನ M L C, M P, Rajya Sabha ಸದಸ್ಯರು ಮಾಡುವಂಥ ಪರಂಪರೆ ಇತ್ತು. ಅದನ್ನು ಮುರಿದಾಕ್ಬಿಟ್ರು ಸಿದ್ದರಾಮಯ್ಯನವರು. ಯಾರನ್ನಾರು ಕರ್ಕೊಂಡ್ಬಂದ್ಬಿಟ್ಟು ದಲಿತ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು ದಲಿತ ಸಂಘಟನೆಯನ್ನು ಕತ್ರಿ ಹಾಕಿ ಕವಲುದಾರಿಯಾಗಿ ದಲಿತ ಸಂಘಟನೆ ಒಡೆದು ಒಂದು ಟೀಮ್ ಇಟ್ಕೊಂಡು ತನ್ನ ರಕ್ಷಣೆಗೆ ಇಟ್ಕೊಂಡಿದ್ರು. ಪಾಪ ಅವ್ರಿಗೂ ಮೋಸ ಮಾಡಿಬಿಟ್ಟು ಅವ್ರಿಗೂ ಎಂ ಎಲ್ ಸಿ ಕೊಡ್ದಂಗೆ ಕೊಟ್ಟಿದ್ದ ಕಿತ್ಕೊಂಡು ಅತ್ಯಂತ ಅಪಮಾನವನ್ನ ಮಾಡಿ ದಲಿತ ಚಳುವಳಿಗಳಿಗೆ, ದಲಿತ ಸಂಘಟನೆಗಳ ಅಪಮಾನವನ್ನ ಮಾಡಿ, ನಾವು ಯಾರೋ ಒಬ್ಬ ಸಹೋದರನಿಗೆ ದಲಿತ ಚಳುವಳಿಗೆ ಇರೋನಿಗೆ ಒಬ್ಬ ಒಬ್ಬ ಎಂ ಎಲ್ ಸಿ ಮಾಡಿದ್ರೆ ನಮಗೆ ಕೊಟ್ಟಷ್ಟು ತೃಪ್ತಿ ಪಡೋಣ ಅಂತ ನಾವು ಹೃದಯವಂತಿಕೆಯಿಂದ ಕಾಯ್ತಾ ಇದ್ರೆ ಅವರೂ ಕೂಡ ಮೋಸ ಮಾಡಿದ್ದಾರೆ ಸಿದ್ದರಾಮಯ್ಯನವರು.
ಕೊಟ್ಟಿದ್ದನ್ನು ಕಿತ್ಕೊಂಡ್ರು.
ಅವರು ತಿಳ್ಕೊಂಡು ಕೂಡಲೇ ಹೋರಾಟಕ್ಕೆ ಬರಬೇಕು. ಇಂಥ ಸರ್ಕಾರಗಳು ಹೋಗಬೇಕು, ಜನಪರ ಸರ್ಕಾರಗಳು ಬರಬೇಕು, ದಲಿತರ ಪರ ಸರ್ಕಾರಗಳು ಬರಬೇಕು, ಸಂವಿಧಾನದ ಪರ ಸರ್ಕಾರಗಳು ಬರಬೇಕು. ಮತ್ತೆ ಈ ಸಮಾಜವನ್ನು ಮುಖ್ಯ ವಾಹಿನಿಗೆ ಕೊಂಡೊಯ್ಯುವಂತಹ ಮುಖ್ಯಮಂತ್ರಿಗಳು ಹೃದಯವಂತರು ಬರಬೇಕು. ಸಿದ್ದರಾಮಯ್ಯನವರು ಈ ರೀತಿಯ ಚೇರ್ಗಂಟ್ಕೊಂಡು ಗುಮ್ಮಾಕ್ಕೊಂಡು ಅಂಟ್ಕೊಂಡು ಚೇರ್ಗಂಟ್ಕೊಳ್ಳುವಂಥ ಕೆಲಸಗಳನ್ನು ಮಾಡಿ ಈ ಸಮಾಜವನ್ನು ಹಲವಾರಿ ಸಮಾಜ ತುಳಿಯೋದು, ಬುಡಕಟ್ಟು ಸಮಾಜವನ್ನು ತುಳಿಯೋದು, ಅವ್ರ ಬಾಯಿ ಮಣ್ಣಾಕೋದು, ಎಸ್ ಸಿ ಎಸ್ ಟಿ ಸಮಾಜಗಳನ್ನು ಅಂಧಪತನ ಮಾಡೋದು, ಈ ಕೆಲಸವನ್ನು ಮಾಡಬೇಡಿ. ದಲಿತ ಸಮಾಜ.
ಮಹಾ ಒಕ್ಕೂಟದ ವತಿಯಿಂದ ನಡೀತಾ ಇರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ದಲಿತ ವಿರೋಧಿಯಾಗಿ ಹೇಗೆ ತನ್ನ ನಡೆಯನ್ನು ಮುಂದುವರಿಸಿದೆ ಅನ್ನೋದಕ್ಕೆ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಪ್ರಕರಣವನ್ನು ಇವತ್ತು ಮಾಧ್ಯಮದ ಮೂಲಕ ರಾಜ್ಯದ ಎಲ್ಲ ಜನತೆಗೂ ತಿಳಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರಾಜ್ಯಪಾಲರ ಮುಂದೆ ನಾವು ಹೋರಾಟದ ಮನವಿ ಪತ್ರವನ್ನು ಕೂಡ ಸಮರ್ಪಿಸ್ತಾ ಇದ್ದೀವಿ. ಸಂವಿಧಾನಬದ್ಧವಾಗಿ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ರಾಜ್ಯ ಎಸ್ ಸಿ ಎಸ್ ಟಿ ಆಯೋಗಕ್ಕೆ ಕಳೆದ ಎರಡೂವರೆ ವರ್ಷಗಳಿಂದ ಅಧ್ಯಕ್ಷರಿಲ್ಲ. ದೌರ್ಜನ್ಯಗಳಿಗೆ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ, ಸಲಹೆಗಳನ್ನು ಕೊಡ್ತಕ್ಕಂಥ, ಶಿಫಾರಸುಗಳನ್ನು ಮಾಡ್ತಕ್ಕಂಥ ಆಯೋಗದ ಬಗ್ಗೆ ರಾಜ್ಯ ಸರ್ಕಾರ ಎಷ್ಟು ಏನು ತಾತ್ಸಾರದಿಂದ ಇದೆ ಅಂತ ಹೇಳಿದ್ರೆ, ಹೈಕೋರ್ಟಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಏನು ಕೇಸನ್ನು ಹಾಕಿದ್ರೆ ಅವ್ರು ನಾಲ್ಕು ವಾರ ಗಡುವು ಕೊಟ್ಟಿದ್ರು, ಅದಕ್ಕೂ ಉತ್ತರ ಕೊಟ್ಟಿಲ್ಲ.